ಜಪಾನ್ಗೆ ಹಿಂದಾಕಿ ಭಾರತ GDP rate ಅಲ್ಲಿ 4ನೇ ಸ್ಥಾನವನ್ನು ಪಡೆದಿದೆ. ಈ GDP 4ನೇ ಸ್ಥಾನ ಪಡೋದಕ್ಕೆ ಡೈರೆಕ್ಟ್ ಸೆಲ್ಲರ್ ಪ್ರತಿಯೊಬ್ಬ ನೆಟ್ವರ್ಕ್ ಮಾರ್ಕೆಟಿಂಗ್ ಲೀಡರ್ ಕೂಡ ಕಾರಣ ಇದ್ದಾನೆ. ಯಾಕಂದ್ರೆ ನಾವು ಕಟ್ಟುವ TDS ಮತ್ತೆ GST ನಿಂದ 0.081% ಕಾಂಟ್ರಿಬ್ಯೂಷನ್ ನೆಟ್ವರ್ಕ್ ಮಾರ್ಕೆಟಿಂಗ್ ಇಂಡಸ್ಟ್ರಿಯಿಂದ ಇದೆ. ಹಾಗಾಗಿ ಭಾರತ 4ನೇ ಸ್ಥಾನದಲ್ಲಿ. ಕಾಂಟ್ರಿಬ್ಯೂಷನ್ ಏನು ನೆಟ್ವರ್ಕರ್ಸ್ ಅವ್ರದ್ದು, ಡೈರೆಕ್ಟ್ ಸೆಲ್ಲರ್ಸ್ ಅವ್ರದ್ದು ಅಂತಂದು ಹೇಳಿದ್ರೆ ಅದರಲ್ಲಿ ಆಲ್ಮೋಸ್ಟ್ 0.081% ಕಾಂಟ್ರಿಬ್ಯೂಷನ್ ನಮ್ದಾಗಿದೆ ಸ್ನೇಹಿತರೆ. ಈ ವರ್ಷದಲ್ಲಿ ನೆಟ್ವರ್ಕ್ ಮಾರ್ಕೆಟಿಂಗ್ ಇಂಡಸ್ಟ್ರಿಯು 22,000 ಕೋಟಿ ವಹಿವಾಟನ್ನ ನಡೆಸಿದೆ. ಇದೇನು ಚಿಕ್ಕ ವಹಿವಾಟಲ್ಲ. ಇವತ್ತು ನೆಟ್ವರ್ಕ್ ಮಾರ್ಕೆಟಿಂಗ್ ಒಂದು ಬೆಳೀತಿರೋ ಸ್ಟೇಜ್ ಅಲ್ಲಿ ಇಷ್ಟು ಮಾಡಿದೆ ಅಂತ ಹೇಳಿದ್ರೆ, ಇನ್ನು ಮುಂದೆ ಬರುವ ಸ್ಟೇಜ್ ಅಲ್ಲಿ ನೆನ್ಪಿಟ್ಕೊಳ್ಳಿ, ಭಾರತದ GDP number 1 ಸ್ಥಾನ ಮುಟ್ಟೆ ಮುಟ್ತೀವಿ ನಾವು. ಅದರಲ್ಲಿ ನೆಟ್ವರ್ಕ್ ಮಾರ್ಕೆಟಿಂಗ್ ಇಂಡಸ್ಟ್ರಿಯ ಶೇಕಡ 25ರಿಂದ 30% ಕಾಂಟ್ರಿಬ್ಯೂಷನ್ ಇರುತ್ತೆ. ಯಾಕಂದ್ರೆ ಪ್ರತಿಯೊಬ್ಬ ಮಹಿಳೆಯರು ಇದರಲ್ಲಿ ಭಾಗಿಯಾಗಿದ್ದಾರೆ, ಪ್ರತಿಯೊಬ್ಬ ಸ್ಟೂಡೆಂಟ್ಸ್ ಇದರಲ್ಲಿ ಭಾಗಿಯಾಗಿದ್ದಾರೆ. ಅನ್ಎಂಪ್ಲಾಯ್ಸ್ಗೆ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡಿ ನೆಟ್ವರ್ಕ್ ಮಾರ್ಕೆಟಿಂಗ್ ಇಂಡಸ್ಟ್ರಿ ಕೊಡ್ತಾ ಇದೆ. ಒಂದು ಹೆಮ್ಮೆ ಆದಂತಹ ವಿಷಯ. ಇದನ್ನ ಎಲ್ಲರಿಗೂ ಹಂಚಬೇಕಾಗಿರೋದು ನನ್ನ ನಿಮ್ಮ ಕರ್ತವ್ಯ. ಇದನ್ನ ನಾನು ವಿಡಿಯೋ ಮಾಡಿ ಹಂಚಿದ್ದೀನಿ. ನೀವು ಇದನ್ನ ಸ್ಟೇಟಸ್ ಅಲ್ಲಿ ಇಟ್ಕೊಳ್ಳಿ, ಪ್ರತಿಯೊಬ್ಬರಿಗೂ ಇದನ್ನ ವಿಡಿಯೋ ಮಾಡಿ, ಈ ವಿಡಿಯೋನ ವೈರಲ್ ಮಾಡಿ, ಪ್ರತಿಯೊಬ್ಬರಿಗೂ network marketing industry contribution GDP rate ಅಲ್ಲಿ ಭಾರತದ ಏನಿದೆ ಅಂತ ಹೇಳಿ ಪ್ರತಿಯೊಬ್ಬರಿಗೂ ಗೊತ್ತಾಗಬೇಕು. ಅದು ನೀವು ಹಂಚಿದ್ರೆ ಗೊತ್ತಾಗುತ್ತೆ, ನೀವು ಶೇರ್ ಮಾಡಿದ್ರೆ ಗೊತ್ತಾಗುತ್ತೆ, ನಿಮ್ಮ ಹತ್ರ ವಿಡಿಯೋ ಹಿಡ್ಕೊಂಡ್ರೆ ಗೊತ್ತಾಗಲ್ಲ ಸ್ನೇಹಿತರೆ. ಇದೊಂದು ತುಂಬಾ ಖುಷಿಯಾದಂತಹ ಸಂದರ್ಭ, ನನಗೆ ತುಂಬಾ ಖುಷಿಯಾಗಿದೆ. ಇಂಥ ಒಂದು ಬೆಳವಣಿಗೆ ನೇರ ಮಾರುಕಟ್ಟೆಯಲ್ಲಿ ಆಗ್ಬೇಕು ಅಂತಂದೇಳಿ ನಾವು 5 ವರ್ಷದಿಂದ 20 ವರ್ಷದಿಂದ ಮಾತಾಡ್ತಾ ಇದ್ವಿ. ಇವತ್ತಿದು ಆಗಿದೆ. ಬಟ್ ಇದು ಪ್ರತಿಯೊಬ್ಬರಿಗೂ ರೀಚ್ ಆಗಬೇಕು. ಅದು ನಿಮ್ಮ ಕರ್ತವ್ಯ, ಅದು ನನ್ನ ಕರ್ತವ್ಯ. ನಾನು ನಿಮ್ಮ ಪ್ರೀತಿ MLM Sharath, network marketing ಇಂಡಸ್ಟ್ರಿಯಲ್ಲಿ ಸ್ನಾತಕೋತ್ತರ ಡಿಪ್ಲೊಮಾ ಹಾಗೂ MBA ಮಾಡಿದ್ದೇನೆ. ಮತ್ತೆ ನಿಮಗೆ ಹೊಸ ಹೊಸ ವಿಡಿಯೋಗಳನ್ನ ತಗೊಂಡ್ಬರ್ತೀನಿ. ಈ ರೀತಿಯಾದಂತಹ ವಿಡಿಯೋಗಳು ನಾವು ಪ್ರತಿಯೊಬ್ಬ ಜನರಿಗೆ ಮುಟ್ಟಿಸಲೇಬೇಕು. ಈ ನೆಟ್ವರ್ಕ್ ಮಾರ್ಕೆಟಿಂಗ್ ಇಂಡಸ್ಟ್ರಿಯ ಶಕ್ತಿ, ನೆಟ್ವರ್ಕ್ ಮಾರ್ಕೆಟಿಂಗ್ ಇಂಡಸ್ಟ್ರಿಯಲ್ಲಿ ನಡೀತಿರುವಂತಹ ಬದಲಾವಣೆಗಳು, ನೆಟ್ವರ್ಕ್ ಮಾರ್ಕೆಟಿಂಗ್ ಇಂಡಸ್ಟ್ರಿಯಲ್ಲಿ ನಡೀತಿರುವಂತಹ ಏಳಿಗೆಗಳು ಜನರಿಗೆ ಕರೆಕ್ಟ್ ಆಗಿ ಮಾಹಿತಿಗಳನ್ನ ತಲುಪಿಸಬೇಕು ಅನ್ನೋದೇ ನನ್ನ ಮೂಲ ಉದ್ದೇಶ ಆಗಿದೆ. ನನಗೆ ಬಹಳಷ್ಟು ಜನ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ. ಎಲ್ಲರಿಗೂ ವಿಡಿಯೋ ವೈರಲ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ಟೇಟಸ್ ಅಲ್ಲಿ, ಫೇಸ್ಬುಕ್ ಅಲ್ಲಿ ಪ್ರತಿಯೊಬ್ಬರಲ್ಲೂ ಈ ವಿಡಿಯೋನ ಹಾಕೊಳ್ಳಿ ಸ್ನೇಹಿತರೆ. MLM Sharath YouTube ಮತ್ತೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಚಾನಲ್ ಫಾಲೋ ಮಾಡಿ. ನಿಮಗೆ ಡೈರೆಕ್ಟ್ ಸೆಲ್ಲಿಂಗ್ ಅಂದ್ರೆ ನೆಟ್ವರ್ಕ್ ಮಾರ್ಕೆಟಿಂಗ್, ನೇರ ಮಾರುಕಟ್ಟೆ, MLM ಇಂಡಸ್ಟ್ರಿಯ ಹಲವಾರು ಇನ್ಫಾರ್ಮೇಶನ್ ಗಳನ್ನ ಕನ್ನಡದಲ್ಲಿ, ಅಚ್ಚ ಕನ್ನಡದಲ್ಲಿ ನಾನು ನಿಮಗೆ ಮುಟ್ಟಿಸ್ತೀನಿ ಮತ್ತೆ ಪರ್ಫೆಕ್ಟ್ ಆಗಿ ಮುಟ್ಟಿಸ್ತಾ ಇರ್ತೀನಿ. ಸೊ ಇನ್ನು ಮತ್ತೆ ಒಂದು ಹೊಸ ವಿಷಯ ಜೊತೆಗೆ ಬರ್ತೀನಿ. ಇದು GDP ಇವತ್ತು ನಮ್ಮ ಭಾರತ 4ನೇ ಸ್ಥಾನ ಮುಟ್ಟಿರೋದಕ್ಕೆ ಈ ವಿಡಿಯೋ ಮಾಡಿದ್ದೀನಿ. ನಿಮಗೆಲ್ಲ ಇಲ್ಲಿಂದ ನಾನು ಹ್ಯಾಟ್ಸ್ ಆಫ್ ಹೇಳ್ತೀನಿ, thanks ಹೇಳ್ತೀನಿ. ಯಾರೆಲ್ಲ ನೆಟ್ವರ್ಕ್ ಮಾರ್ಕೆಟಿಂಗ್ ಇಂಡಸ್ಟ್ರಿಯಲ್ಲಿ ನೆಟ್ವರ್ಕರ್ಸ್ ಆಗಿ, ಡೈರೆಕ್ಟ್ ಸೆಲ್ಲರ್ ಆಗಿ ಕಷ್ಟ ಪಡ್ತಾ ಇದ್ದೀರಾ, ನಿಮಗೆಲ್ಲರಿಗೂ ನನ್ನ ಒಂದು ದೊಡ್ಡ ಸಲಾಂ. ನೀವೆಲ್ಲ ಇವತ್ತು ದೊಡ್ಡ ಕಾಂಟ್ರಿಬ್ಯೂಷನ್ ನಮ್ಮ ಭಾರತಕ್ಕೆ, ನಮ್ಮ ಎಕನಾಮಿಗೆ ಮಾಡಿದ್ದೀರಿ. ಹಾಗೆ ನಾವೆಲ್ಲರೂ ಒಗ್ಗಟ್ಟಾಗಿರೋಣ, ನಾವೆಲ್ಲರೂ ಜೊತೆಯಾಗಿರೋಣ. ಸೊ ದಯವಿಟ್ಟು ನನಗೆ ಕಾಂಟ್ಯಾಕ್ಟ್ ಮಾಡಿ, ನಾವೆಲ್ಲರೂ ಒಗ್ಗಟ್ಟನ್ನ ತರೋಣ. ಕರ್ನಾಟಕದಲ್ಲಿ ಒಂದು ಹೊಸ ರೆವಲ್ಯೂಷನ್ ಸ್ಟಾರ್ಟ್ ಆಗ್ತಾ ಇದೆ network marketing industry. Okay, so company ಅಷ್ಟೇ ಇಂಪಾರ್ಟೆಂಟ್ ಅಲ್ಲ, ಇಂಡಸ್ಟ್ರಿ ಕೂಡ ಇಂಪಾರ್ಟೆಂಟ್. ಇಂಡಸ್ಟ್ರಿ ಬಗ್ಗೆ ಗಮನ ಕೊಡಿ ಸ್ನೇಹಿತರೆ. ಮತ್ತೆ ಹೆಚ್ಚಿನ ಇನ್ಫಾರ್ಮೇಶನ್ ಗಳನ್ನ ನಾನು ಮುಟ್ಟಿಸ್ತೇನೆ. ಇದೊಂದು ಹೆಮ್ಮೆ ಆದಂತ ವಿಷಯ. ನಮ್ಮ ಏನಂತಾರೆ, ನಾವು ಶಕ್ತಿಶಾಲಿ ಆಗಿದ್ದೇವೆ, ನಮಗೆ ರೆಕಗ್ನೇಷನ್ ಸಿಗ್ತಾ ಇದೆ. 0.081% ಕಾಂಟ್ರಿಬ್ಯೂಷನ್ ನೆಟ್ವರ್ಕರ್ಸ್ ಅಂದ್ರೆ ಅಷ್ಟು ಆ ಪ್ರಗತಿಯಲ್ಲಿ ನಮ್ಮ ಭಾಗಿ ಕೂಡ ನಾವಾಗಿದ್ದೇವೆ. So love you all, take care. ಮತ್ತೊಂದು ಹೊಸ ವಿಡಿಯೋ ಜೊತೆ ಬರ್ತೀನಿ. ಬಟ್ ಕಮೆಂಟ್ಸ್ ಮಾಡೋದು, ಲೈಕ್ ಮಾಡೋದು, ಶೇರ್ ಮಾಡೋದು ದಯವಿಟ್ಟು ಮರಿಬೇಡಿ. ಯಾಕಂದ್ರೆ ಇದು ನಮ್ಮ ಇಂಡಸ್ಟ್ರಿಯ ಹೆಮ್ಮೆ ತರುವಂತಹ ಒಂದು ವಿಡಿಯೋ ಆಗಿದೆ.